ಈಗ ಸದ್ಯದ ಮಟ್ಟಕ್ಕೆ ರಾಜ್ಯಾಧ್ಯಕ್ಷರ ಒಂದು ಬದಲಾವಣೆ ವಿಚಾರ ಅಪ್ರಸ್ತುತ. ಶಕ್ತಿ ಮೀರಿ ಬಹುಶಃ ಅವರ ವಯಸ್ಸಿಗೆ ಮೀರಿದಂತ ಒಂದು ಒಂದು ಹಠ, ಒಂದು ಛಲ ಇಟ್ಕೊಂಡಿದ್ದಾರೆ ಇವತ್ತು ಈ ಪಕ್ಷವನ್ನ ಕಟ್ಟತಕ್ಕಂಥದಕ್ಕೆ.
ನಿಖಿಲ್ ಅವ್ರನ್ನ ರಾಜ್ಯಾಧ್ಯಕ್ಷರಾಗಿ ಮಾಡ್ಬೇಕು ಅಂತ ಹೇಳಿ ಹೊರಟಿದ್ದಾರೆ. ನಮ್ಮ ಇದು ಯಾವ ರೀತಿ ಚುನಾವಣೆಯಿಂದ ನೋಡಿದ್ದು ಮತ್ತು
ಇಲ್ಲಿ ಯಾರು ಯಾರ್ದು ಏನ್ ರಾಜ್ಯಾಧ್ಯಕ್ಷರು ಮಾಡ್ತಕ್ಕಂತ ಏನ್ ಪ್ರಶ್ನೆ ಏನಿಲ್ಲ. ಆಮೇಲೆ ನನ್ನ ಅನಿಸಿಕೆ, ಈಗ ಸದ್ಯದ ಮಟ್ಟಕ್ಕೆ ರಾಜ್ಯಾಧ್ಯಕ್ಷರ ಒಂದು ಬದಲಾವಣೆ ವಿಚಾರ ಅಪ್ರಸ್ತುತ. ಯಾಕೆಂದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಾದ ನಂತರ ಅವ್ರದಾದಂತ ಜವಾಬ್ದಾರಿಗಳು ಹಾಗೂ ಅವರು ಸಮಯವನ್ನ ಇವತ್ತು ಭಾರತ ರಾಷ್ಟ್ರ ಹಾಗೂ ನಮ್ಮ ರಾಜ್ಯವನ್ನ ಕಟ್ಟತಕ್ಕಂಥದಕ್ಕೆ ಮೀಸಲಿಡಬೇಕಾಗುತ್ತೆ ಸತ್ಯ. ಆದ್ರೆ ಅದರ ಜೊತೆ ಜೊತೆಯಲ್ಲಿ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಆ, ನಮ್ಮ ರಾಜ್ಯಕ್ಕೆ ಬಂದಂತ ಯಾವುದೇ ಸಂದರ್ಭ ಇರ್ಬೋದು, ಯಾವುದೇ ಸಮಯ ಇರ್ಬೋದು, ತಾವು ನೋಡ್ತಿದ್ದೀರಿ. ಈಗ ನಿನ್ನೆ ದಿನ ಕೂಡ ಹಾಸನ್ಗೆ ಹೋಗಿದ್ರು, ಸಕಲೇಶ್ಪುರಕ್ಕೆ ಹೋಗಿದ್ರು. ಈ ರೀತಿ ಅವರು ಶಕ್ತಿ ಮೀರಿ ಬಹುಶಃ ಅವರ ವಯಸ್ಸಿಗೆ ಮೀರಿದಂತ ಒಂದು ಒಂದು ಹಠ, ಒಂದು ಛಲ ಇಟ್ಕೊಂಡಿದ್ದಾರೆ ಇವತ್ತು ಈ ಪಕ್ಷವನ್ನ ಕಟ್ಟತಕ್ಕಂಥದಕ್ಕೆ. ಹಾಗಾಗಿ ಅವರ ನಾಯಕತ್ವದ ಅಡಿ, ಅವರ ರಾಜ್ಯಾಧ್ಯಕ್ಷರ ನಾಯಕತ್ವದ ಅಡಿ ನಾವೆಲ್ಲರೂ ಪಕ್ಷ ಕಟ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.